ನಮಸ್ಕಾರ ವೀಕ್ಷಕರೇ, ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಾನು ವೀರಣ್ಣ ಮಂಠಾಳಕರ್. basavakalyan ತಾಲೂಕಿನಾದ್ಯಂತ ಎಲ್ಲೆಡೆ ಅತಿವೃಷ್ಟಿ ಹಾಗೂ ಪ್ರಕೃತಿ ವಿಕೋಪಕ್ಕೆ ಅತಿ ಹೆಚ್ಚು ಮಳೆಯಾದ ಕಾರಣ basavakalyan ತಾಲೂಕಿನೆಲ್ಲೆಡೆ ರೈತರು ಕಂಗಾಲಾಗಿದ್ದು, ಈ ಕುರಿತು basavakalyan ತಾಲೂಕಿನ ಕಾಂಗ್ರೆಸ್ ಸಮಿತಿಯ ಎಸ್ ಟಿ ವಿಭಾಗದ ಅಧ್ಯಕ್ಷರಾದ ನಾಗನಾಥ್ ಮೇತ್ರಿ ಅವರು ತಮ್ಮ ಅಭಿಪ್ರಾಯಗಳನ್ನು ರಾಜ್ಯ ಸರ್ಕಾರದ ಮುಂದೆ ಹಂಚಿಕೊಂಡಿದ್ದಾರೆ. ತಾಲೂಕಿನ ರೈತರು ಬಿತ್ತಿದ ಹಲವು ಬೆಳೆಗಳು ಮಳೆಯಿಂದ ನಾಶಗೊಂಡಿದ್ದು, ಅತಿವೃಷ್ಟಿಯಿಂದ ರೈತ ಬಾಂಧವರೆಲ್ಲ ಕಂಗಾಲಾಗಿರುತ್ತಾರೆ. ಕಾರಣ, ಪ್ರಕೃತಿ ವಿಕೋಪಕ್ಕೆ ರೈತರು ಬಿತ್ತಿದ ಬೆಳೆಗಳು ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿವೆ. ಆದ ಕಾರಣ ರಾಜ್ಯ ಸರ್ಕಾರ ಬೆಳೆ ನಷ್ಟಕ್ಕೆ ಕಷ್ಟ ಅನುಭವಿಸುತ್ತಿರುವ ರೈತರಿಗೆ ಸೂಕ್ತ ಪರಿಹಾರ ಧನ ಗರಿಷ್ಠ ಮೊತ್ತದಲ್ಲಿ ಒದಗಿಸುವಂತೆ ಅವರು ಮನವಿ ಮಾಡಿಕೊಂಡಿದ್ದಾರೆ. ಈಗಾಗಲೇ ರೈತರ ಕಷ್ಟಗಳನ್ನು ಆಲಿಸಿದ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ವಿಜಯ್ ಸಿಂಗ್ ಕೂಡ ರಾಜ್ಯ ಸರ್ಕಾರದ ಗಮನಕ್ಕೆ ತಂದಿರುತ್ತಾರೆ. ಆ ಪ್ರಯುಕ್ತ ನಾಗನಾಥ್ ಮೇತ್ರಿ ಅವರು ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ತಾಲೂಕಿನ ಬಾಂಧವರಿಗೆ ನಮಸ್ಕಾರಗಳು. ನಾನು ನಾಗನಾಥ್ ಮೇತ್ರಿ ಶಿವಪುರ್, ತಾಲೂಕಾ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಪಂಗಡದ ಅಧ್ಯಕ್ಷನಾಗಿದ್ದು, ತಾಲೂಕಾದ್ಯಂತ ಅತಿ ಹೆಚ್ಚು ಮಳೆಯಾದ ಪರಿಣಾಮ ರೈತರ ಬಿತ್ತಿದ ಹಲವು ಬೆಳೆಗಳು ನಾಶಗೊಂಡಿದ್ದು, ಅತಿ ಅತಿವೃಷ್ಟಿಯಿಂದ ರೈತ ಬಾಂಧವರಿಗೆ ಕಂಗಾಲಾಗಿರುತ್ತಾರೆ. ಕಾರಣ, ಪ್ರಕೃತಿ ವಿಕೋಪಕ್ಕೆ ರೈತರ ಬಿತ್ತಿದ ಬೆಳೆಗಳನ್ನು ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿ, ಆದ ಕಾರಣ ರಾಜ್ಯ ಸರ್ಕಾರ ಬೆಳೆ ನಷ್ಟಕ್ಕೆ ಕಷ್ಟ ಅನುಭವಿಸುತ್ತಿರುವ ರೈತರಿಗೆ ಸೂಕ್ತ ಪರಿಹಾರ ಧನ ಒದಗಿಸುವಂತೆ ಎಕರೆ ಗರಿಷ್ಠ ಪರಿಹಾರ ನೀಡಬೇಕಾಗಿ ಮನವಿ ಮಾಡುತ್ತೇನೆ. ಈಗಾಗಲೇ ರೈತರ ಕಷ್ಟಗಳನ್ನು ಆಲಿಸಿದ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ ವಿಜಯ್ ಸಿಂಗ್ ಸಾಹೇಬರು ಅವರು ಕೂಡ ಬಸವಣ್ಣ ರೈತರ ಕಷ್ಟ ರಾಜ್ಯ ಸರ್ಕಾರಕ್ಕೆ ಗಮನ ಗಮನಕ್ಕೆ ತಂದಿರುತ್ತಾರೆ. ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕೂಡಲೇ ಪರಿಹಾರ ಒದಗಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.